ಹಾಯ್, ಹಲೋ, ನಮಸ್ಕಾರ. Welcome to Bhavya Sweet Ramesh YouTube channel ಮತ್ತು ಫೇಸ್ಬುಕ್, ಇನ್ಸ್ಟಾಗೆ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ರಂಗಭೂಮಿ ಕಲಾವಿದರು ಹಾಗೂ ಖ್ಯಾತ ಹಿರಿಯ ಮತ್ತು ಕಿರಿಯ ಕಲಾವಿದರಾಗಿರ್ತಕ್ಕಂಥ ಪೂರ್ಣಿಮಾ ಪಾಟೀಲ್ ಮೇಡಮ್ ಅವರು. ಸೊ ಇವರು ಪಂಚಜನ್ಯ ನಟನಾ ಶಾಲೆ ಮತ್ತು ಫಿಲಮ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದ್ದಾರೆ ಇವತ್ತು. ಆಲ್ರೆಡಿ ನೀವು ಲೈವಲ್ಲಿ ನೋಡಿದ್ದೀರ Bhavya sweet Ramesh so ಅವರನ್ನ welcome ಮಾಡೋಣ, ಇದ್ರ ಬಗ್ಗೆ ಡೀಟೇಲ್ಸ್ ಕೇಳೋಣ. So welcome ma'am, Bhavya Sweet Ramesh YouTube channel. So ಇವಾಗ ನೀವು ಆಲ್ರೆಡಿ ಹಿರಿತೆರೆ ಕಿರುತೆರೆಯಲ್ಲಿ ಮಾಡ್ತಾ ಇದ್ದೀರಾ, ರಂಗಭೂಮಿಯಲ್ಲಿ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಈ ವಿ- ಈ ನಟನ ಶಾಲೆನ ಯಾಕೆ ಭದ್ರಾವತಿಯಲ್ಲಿ ಮಾಡಬೇಕು ಅನಿಸ್ತು? ಯಾವ ರೀಸನಿಂದ ಮಾಡಿದ್ರಿ? ಆ ಪಂಚಜನ್ಯ ಅನ್ನೋ ಒಂದು ನೇಮು ಯಾಕೆ ಬಂತು ಅಂತ ನಮ್ಮ ಆಡಿಯನ್ಸ್ಗೆ ಹೇಳ್ಬೋದಾ?
ಖಂಡಿತ. ಇದು ಏನಕ್ಕೆ ಅಂದರೆ, ಆ್ಯಕ್ಚುಲಿ ನಾನು ಪ್ರೊಫೆಷ್ನಲ್ಲಿ ಬಂದು ಹೆಲ್ತ್ ಆಫೀಸರ್. ನನಗೂ ಒಂದು ಕಲೆ ಮೇಲೆ ತುಂಬ ಚಿಕ್ಕವಳಿದ್ದಾಗಲಿಂದ್ರೂ ಒಂದು ಆಸಕ್ತಿ ಇತ್ತು. ಬಟ್ ಆವಾಗ ಸ್ಟೇಜ್ ಫಿಯರ್ ಇತ್ತು ನನಗೆ. ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಬೆಂಗಳೂರಿಗೆ ಹೋದೆ ನಾನು. ಬೆಂಗಳೂರು ಹೋದಾಗ ಅಲ್ಲಿ ನಾನು ಒಂದು ಫಿಲಮ್ ಇನ್ಸ್ಟಿಟ್ಯೂಟಿಗೆ ಅಡ್ಮಿಷನ್ ಮಾಡಿಸಿದೆ, ಆ್ಯಕ್ಟಿಂಗ್ ಕಲಿತೆ. ಕಲ್ತಾದ ಮೇಲೆ ನಾನು ಮಾಡಲೇಬೇಕು ಅನ್ನೋದೊಂದು ಛಲ ಇತ್ತು. ಅದೇ ರೀತಿ ನಾನು ಒಂದು ಹತ್ತರಿಂದ ಹನ್ನೆರಡು ಸೀರಿಯಲ್ ಮಾಡಿದೆ, ಒಂದು ಐದು ಮೂವಿ ಮಾಡಿದೆ, ಮತ್ತು ಮೂರು ಶಾರ್ಟ್ ಮೂವಿ ಮಾಡಿದ್ದೀನಿ, ಆಲ್ಬಮ್ ಸಾಂಗ್ಸ್ ಮಾಡಿದ್ದೀನಿ, ಫೋಕ್ ಸಾಂಗ್ ಮಾಡಿದ್ದೀನಿ. ಇದರ ಜೊತೆಗೆ ರಂಗಭೂಮಿ ಬಿಟ್ಟಿಲ್ಲ. ಯಾಕಂದರೆ ಕಲೆ ಬಂದಿದ್ದೇ ರಂಗಭೂಮಿಯಿಂದ ಬಂದಿದ್ದು, ಸಿನಿಮಾ ಆಗಿರಲಿ, ಧಾರಾವಾಹಿ ಆಗಿರಲಿ, ಅಲ್ವಾ?
ಹೌದು ಮ್ಯಾಮ್, ಹೌದು, ಖಂಡಿತ.
ಹಂಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಯಾವುದೇ ಪ್ರೊಫೆಷ್ನಲ್ಲಿದ್ರೂ ಕಲೆ ಅನ್ನೋದು ಬರೀ ಆ್ಯಕ್ಟಿಂಗ್ ಅಷ್ಟೇ ಅಲ್ಲ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಸಂಗೀತ ಅಂತ ಇರ್ಬೋದು, ಪ್ರತಿಯೊಂದು ಟೆಕ್ನಿಷಿಯನ್ಸು ಬರೋದು ಈ ರ ಇದರಲ್ಲಿ ಫಿಲಮ್ ಇಂಡಸ್ಟ್ರಿಯಲ್ಲಿ. ಅದು ಅಲ್ಲದೆ ನನಗೆ ಭದ್ರಾವತಿ ಅನ್ನ ಕೊಟ್ಟಂಥ ಊರು. ಹಂಗಾಗಿ ನಾನು ಭದ್ರಾವತಿಯಲ್ಲಿ ಫಸ್ಟು ಇದನ್ನು ಪಾಂಚಜನ್ಯ ನಟನ ಶಾಲೆನ ಓಪನ್ ಮಾಡಬೇಕು ಅಂತ ಮಾಡಿದ್ದೀನಿ.
ಪಾಂಚಜನ್ಯ ಅಂತ ನೇಮು ನಿಮಗೆ ಯಾವ ಥರ ಮೈಂಡಿಗೆ ಬಂತು? ಏನು ಏನು ಕಾನ್ಸೆಪ್ಟಲ್ಲಿ ಆ ನೇಮ್ ಇಟ್ರೆ ನೀವು ಪಂಚಜನ್ಯ?
ಇದು ಆ್ಯಕ್ಚುಲಿ ನಂದು ಓನ್ ಕಾನ್ಸೆಪ್ಟ್ ಅಲ್ಲ ಪಾಂಚಜನ್ಯ ಅಂತ.
ಹ್ಞೂ.
ರಂಗಭೂಮಿ ಕಲಾವಿದರು ಅವರು ಸರ್ ಒಬ್ಬರು, ಎನ್ ಎಸ್ ಡಿಯ ಡೈರೆಕ್ಟರ್ ಸರ್ ಅವರು, ಜಗದೀಶ್ ಸರ್ ಅಂತ ಚಿಕ್ಕಮಂಗ್ಳೂರವರು.
ಹ್ಞೂ. ಓಕೆ.
ಅವರು ಆ ಹೆಸರು ನೇಮಕ ಮಾಡಿದರು ಪಾಂಚಜನ್ಯ ಅಂತ.
ಹ್ಞೂ.
ಅವಾಗ ನಾನು ಅಂದ್ಕೊಂಡೆ, ಅವ್ರು ಸರ್ ಕೇಳುವಷ್ಟು ಧೈರ್ಯ ನಮಗಿರಲಿಲ್ಲ ಆ್ಯಸ್ ಎ ಸ್ಟೂಡೆಂಟಾಗಿ.
ಹ್ಞೂ. ಹ್ಞೂ.
ಆಮೇಲೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಪಾಂಚಜನ್ಯ ಅಂತ ಅನ್ನೋದು ಇದು ಎರಡು ಟ್ರ್ಯಾಕಲ್ಲಿ ಬರುತ್ತೆ. ಪಾಂಚಜನ್ಯ ಅಂದರೆ ಐದು ಸುತ್ತಿನ ಇದು ಶಂಖ, ಒಂದು ಶಂಖ ಬರುತ್ತೆ ಊದಕ್ಕೆ, ಇದರಲ್ಲಿ ದೇವಸ್ಥಾನಗಳಲ್ಲಿ ಅಲ್ಲೆಲ್ಲ ಇರುತ್ತೆ.
ಹ್ಞೂ. ಹ್ಞೂ. ಹಾಂ.
ಅದಕ್ಕೂ ಪಾಂಚಜನ್ಯ ಅಂತ ಕರೀತಾರೆ. ಮತ್ತು ಇನ್ನೊಂದೇನೆಂದರೆ, ರಾಮಾಯಣ, ಮಹಾಭಾರತದಲ್ಲಿ ಒಬ್ಬರು ಪಾಂಚಜನ್ಯ ಅನ್ನೋರು ಒಬ್ಬರು ಪರ್ಸನ್ ಬಂದು ಹೋಗ್ತಾರೆ, ವ್ಯಕ್ತಿ ವ್ಯಕ್ತಿ ಬಂದು ಹೋಗ್ತಾರೆ.
ವ್ಯಕ್ತಿ ಇದ್ರು.
ಇದು ಎರಡು ರೀತಿ ಪಾಂಚಜನ್ಯ ಬರುತ್ತೆ. ಹಿಂಗಿದ್ದಾಗ ಒಂದು ಮುತ್ತಾಗಿ ಮುತ್ತು ಹೆಂಗೆ ಸಮುದ್ರದೊಳಗಿಂದ ಬರುತ್ತೆ ಹಂಗೆ ಪಾಂಚಜನ್ಯ ಶಂಖ, ಆ ಥರ ಕಲೆ ಅನ್ನೋದು ಆ ಸಮುದ್ರದೊಳಗಿಂತ ಬರುವಂಥ ಒಂದು ಕಲೆ ಥರ ಆಗಬೇಕು ಅನ್ನೋದು ಪಾಂಚಜನ್ಯ ನನ್ನ ಪ್ರಕಾರ.
ಓಕೆ ಮ್ಯಾಮ್, ನೀವೇ ಹೇಳಿದ್ರಿ ಇವಾಗ ಹೆಲ್ತ್ ಆಫೀಸರ್ ಆಗಿದ್ದು ವರ್ಕ್ ಮಾಡ್ತಾಯಿದ್ರಿ ಅಂದರೆ ನನಗೊಂದು ಕ್ಯೂನಿವರ್ಸಿಟಿ. ಇವಾಗ ಎಲ್ಲ ಹೆಣ್ಮಕ್ಳು ಒಂದು ಸಂಸಾರನ ಕಟ್ಕೊಂಡು ಅದನ್ನು ನಿಭಾಯಿಸ್ಕೊಂಡು ಕೆಲಸನ ಮಾಡ್ತಾರೆ. ಓಕೆ, ಎಲ್ಲ ಹೆಣ್ಮಕ್ಳು ಮಾಡ್ತಾರೆ, ಈವನ್ ಎಲ್ಲರೂ.
ಹ್ಞೂ
ನನಗೇನಂದರೆ ಇವಾಗ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದ್ದೀರಾ ಪಂಚಜನ್ಯ ಅಂತ, ಅದು ನಿಮ್ಮ ಹೆಲ್ತ್ ಆಫೀಸರಾಗಿ ಅಲ್ಲಿ ನಾನೇ ನೋಡ್ದಂಗೆ ಕೆಲವೊಂದು ಪೇಷಂಟ್ಗಳು ಕಾಲ್ ಮಾಡ್ತಿರ್ತಾರೆ, ಅದನ್ನು ಅಟೆಂಡ್ ಮಾಡಬೇಕು, ಆ್ಯಕ್ಟಿಂಗ್ ಮಾಡಬೇಕು, ಜೊತೆಗೆ ರಂಗಭೂಮಿ ಅಥವಾ ಇನ್ನು ಯಾವುದೇ ಆಗಲಿ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಅಲ್ವಾ ಮಾಡಬೇಕು, ಮತ್ತು ಸಮ್ ಫ್ಯಾಮಿಲಿ.
ಹ್ಞೂ ಹೌದು.
ಸೊ ಎಲ್ಲದಕ್ಕೂ ಹೆಂಗೆ ಟೈಮ್ ಕೊಡ್ತೀರಾ, ಹೆಂಗೆ ಎಲ್ಲ ಮೇಂಟೈನ್ ಮಾಡ್ತೀರಾ? ಒಂದು ಅದನ್ನೆಲ್ಲ ನೆನೆಸ್ಕೊಂಡ್ರೆ ವಾವ್, ಒಂದು ಮೋಟಿವೇಶನ್ ನಮಗೆ ಒಂದು. ಅದು ಹೇಗೆ ಏನಾದರೂ ಅದಕ್ಕೆ ಟ್ರಿಕ್ಸ್ ಅಥವಾ ಏನಾದರೂ ಐಡಿಯಾಸ್ ಅಥವಾ ಯಾವ ಥರ ಬೇಸಿಕ್ ಏನಾದರೂ ನಿಮ್ಮಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಇದೆಯಾ?
ಇದು ಒಂಥರ ಗುಡ್ ಕ್ವಶನ್, ಭಾಳ ಖುಷಿ ಆಯಿತು.
ಹ್ಞೂ
ಆ್ಯಕ್ಚುಲಿ ನಾನು ಭದ್ರಾವತಿ ಹತ್ತಿರ ಹಳ್ಳಿನಲ್ಲಿ ಇದ್ದಿದ್ದು, ದಡಂಬೆಟ್ಟ ಅಂತ.
ಹ್ಞೂ
ಅಲ್ಲಿ ಜನ ದಡಂಬೆಟ್ಟ, ಮೇಲ್ಕೆರ, ತಡಸ, ಭದ್ರಾವತಿ, ಗೌಡ್ರಹಳ್ಳಿ, ಪದ್ಮನಹಳ್ಳಿ, ಶೆಟ್ಟಿಹಳ್ಳಿ ಈ ಎಲ್ಲ ಜನ ಏನಿದ್ದಾರೆ ಅಂದರೆ ಅವರಿಗೆ ಒಂದು ಅದೇನೋ ಗೊತ್ತಿಲ್ಲ, ಪೂರ್ಣಿಮಾ ಮೇಡಮ್ ಬೇಕು ಟ್ರೀಟ್ಮೆಂಟಿಗೆ ಅನ್ನೋದೊಂದು.
ಹ್ಞೂ ಹ್ಞೂ
ನನ್ನ ಶೂಟಿಂಗ್ ಇದ್ದಾಗ ವಾಪಸ್ ಬರೋವರೆಗೂ ಬೇರೆ ಡಾಕ್ಟರ್ ಹತ್ರ ಹೋಗಲ್ಲ.
ಹ್ಞೂ ಹ್ಞೂ
ಹಾಂ, ಹೋಗಬೇಕು, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡ್ತೀರಾ ಅಂದ್ರೂ ಕೇಳಲ್ಲ. ಫೋನ್ ಮಾಡಿಕೊಂಡು ಕೇಳಿಕೊಂಡು ನಾನು ಬಂದ ಮೇಲೆ ಅವ್ರಿಗೆ ಅದು ಒಂದು ನಂಬಿಕೆ ಉಳಿಸ್ಕೊಂಡಿದ್ದಾರೆ.
ಹ್ಞೂ
ಹಂಗಾಗಿ ಅವರು ಟೈಮ್ ಕೊಡ್ತಿದ್ದಾರೆ ನನಗೆ. ನನ್ನ ಕಲೆನ ನಾನು ಬೆಳೆಸ್ಕೊಂಡು ಹೋಗೋಕ್ಕೆ, ಉಳಿಸ್ಕೊಂಡು ಹೋಗೋಕ್ಕೆ ಎಲ್ಲ ಜನಗಳ ಪ್ರೋತ್ಸಾಹ ಇದೆ ನನಗೆ.
ಹ್ಞೂ
ಹಂಗಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ದೀನಿ.
ಓಕೆ, ಇದು ನಿಮಗೆ ಇವಾಗ ಮಿಡಲಲ್ಲಿ ನೀವು ಆ್ಯಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡಿದ್ದಾ, ಇಲ್ಲ ಚಿಕ್ಕ ವಯಸ್ಸಿಂದಲೇ ನಿಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಬಂತಾ ಆ್ಯಕ್ಟಿಂಗ್ ಬಗ್ಗೆ?
ಆ್ಯಕ್ಚುಲಿ ಇದು ನನಗೆ ಚಿಕ್ಕ ವಯಸ್ಸಿಂದನೂ ಇರೋದೇ ಇದು. ಬಟ್ ಚಿಕ್ಕ ವಯಸ್ಸಿಂದ ನನಗೆ ಅಪ್ಪ ಅಮ್ಮನ ಕಂಡ್ರೆ ಭಯ, ಟೀಚರ್ಸ್ ಕಂಡ್ರೆ ಭಯ.
ಹ್ಞೂ
ಆ ಭಯದಲ್ಲೇ ಬಂದಿದ್ರಲಿಂತ್ರ ನಾನು ಯಾವುದೇ ಥರ ಅಂತ ಸ್ಟೇಜಲ್ಲಿ ಹೋಗಿ ಡಾನ್ಸು ಪರ್ಫಾರ್ಮೆನ್ಸ್ ಯಾವುದೂ ಮಾಡಿಲ್ಲ. ಸ್ಕಿಟ್ ಗಿಟ್ ಯಾವ ಥರನೂ ಮಾಡ್ತಿರ್ಲಿಲ್ಲ ನಾನು. ಬಟ್ ಅದು ಏನೋ ಗೊತ್ತಿಲ್ಲ, ಈಗ ಒನ್ ಇಯರ್ ಬ್ಯಾಕಲ್ಲಿ ಬ್ಯಾಂಗ್ಳೂರಿಗೆ ಹೋಗಿ ಹೋಗಲೇಬೇಕು ಅನ್ನಿಸ್ತು.
ಹ್ಞೂ
ನಾನು ಆ್ಯಕ್ಟಿಂಗ್ ಸ್ಕೂಲ್ಗೆ ಹಚ್ಚಿ ಕಲೀಲೇಬೇಕು ಅಂತ ಅನ್ನಿಸ್ತು, ಮಾಡಿದೆ. ಅದು ದೇವರ ಆಶೀರ್ವಾದ, ಇಷ್ಟು ಬೇಗ ನಮಗೆ ದಾರಿ ತೋರಿಸಿದ್ರು.
ಓಕೆ, ನಮ್ಮ Bhavya sweet Ramesh YouTube channel ಕಡೆಯಿಂದ, ನಮ್ಮ ಸೋಷಿಯಲ್ ಮೀಡಿಯಾ ಪ್ರತಿಯೊಂದು ಚಾನಲ್ ಕಡೆಯಿಂದ ನಿಮಗೆ ಕಂಗ್ರ್ಯಾಚುಲೇಷನ್ ಹಾಗೂ ಆಲ್ the very best ಅಂತ ಹೇಳ್ತೀನಿ.
Thank you.
ಮತ್ತು ಇನ್ನೊಂದು, ನಮ್ಮ ಆಡಿಯನ್ಸ್ ಯಾರು ನೋಡ್ತಾರೋ, ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಫಾಲೋವರ್ಸ್ ಆಗಿರ್ಬೋದು, ಸಪೋಸ್ ಅವ್ರು ಯಾರನ್ನಾದರೂ ರೆಫರ್ ಮಾಡಿ ಭದ್ರಾವತಿ ಅವ್ರನ್ನ ಸೊ ಕಳಿಸಿದ್ರೆ ಏನಾದರೂ ಬೆನಿಫಿಟ್ ಇದೆಯಾ ಅದರಲ್ಲಿ ಅಂತ ನನ್ನ ಒಂದು.
ಹಾಂ, ಖಂಡಿತ ಇದೆ. ಇಲ್ಲಿ ಏನು ಅಂದರೆ, ಇಲ್ಲಿ ಬರೇ ಸಿನಿಮಾ ಮತ್ತು ಧಾರಾವಾಹಿಗಳಿಗೆ ಸೀಮಿತ ಇಲ್ಲ, ರಂಗಭೂಮಿ ಕಲಾವಿದರಿಗೂ ಇದೆ. ಯಾಕಂದರೆ ಕಲೆ ಅಳೆದು ಹೋಗಬಾರ್ದು, ಉಳಿಬೇಕು ಅಂತ ಮಾಡ್ತಿರೋದು. ಈಗಾಗಲೇ ನಾವೇನು ಮಾಡಿದ್ವಿ, P U C first year second ಇಯರ್ನವ್ರಿಗೆ ಪಠ್ಯೇತರದಲ್ಲಿ ಬರುತ್ತೆ ಕೃಷ್ಣೇಗೌಡರ ಆನೆ ಮತ್ತು ಬೆಪ್ಪತಕ್ಕಡಿ ಬೋಳೇಶಂಕರ ಅಂತ. ಅದು ಇಡೀ ಕರ್ನಾಟಕ ತಿರುಗಾಟ ರಂಗಧಾರ ರೆಪರ್ಟ್ರಿಯಲ್ಲಿ ಮಾಡಿರೋದು. ಅಲ್ಲಿ ನಾನು ಒಂದು ಹತ್ತರಿಂದ ಹನ್ನೆರಡು ಶೋ ಕೊಟ್ಟೆ. ಅದರ ಜೊತೆಗೇನೆ ಅದರಲ್ಲಿ ದ್ರೌಪದಿ ಕ್ಯಾರೆಕ್ಟರ್ ಒಂದು ಬರುತ್ತೆ. ಯಾಕಂದರೆ ಮಕ್ಕಳಿಗೆ ಹಳೆಗನ್ನಡ ಗೊತ್ತಿಲ್ಲ, ಅದನ್ನ ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗಂಗಿಲ್ಲ. ಎಕ್ಸಾಮಲ್ಲಿ ತುಂಬ ಕಡಿಮೆ ಮಾರ್ಕ್ಸ್ ತೆಗಿತಿದ್ರಂತೆ. ಯಾವಾಗ ಈ ಪ್ರದರ್ಶನಗಳನ್ನು ನೋಡಿದ್ರೋ ಆವಾಗಿಂದ ಮೂವತ್ತು ಮಾರ್ಕ್ಸಿಗೆ ಇಪ್ಪತ್ತೈದು ಮಾರ್ಕ್ಸ್ ಖಂಡಿತ ತೆಗಿತೀವಿ ಅಂತ ಅವ್ರದ್ದು ಫೀಡ್ಬ್ಯಾಕ್ ಬಂದಾಗ ನನಗೆ ತುಂಬ ಖುಷಿ ಆಯಿತು. ಅದೇ ಥರ ಭದ್ರಾವತಿಯ ಒಬ್ಬರು ರಂಗಭೂಮಿ ಕಲಾವಿದರು ವಿತ್ ಕಾಲೇಜ್ ಲೆಕ್ಚರರ್ ಅವರು ಗಿರಿಧರ್ ಸರ್ ಅಂತ, ಅವರಿಂದ ನಾನು ದ್ರೌಪದಿ ಕ್ಯಾರೆಕ್ಟರ್ ಮಾಡಿದೆ. ಅದು ತುಂಬ ಚೆನ್ನಾಗಿದೆ. ಆವಾಗ್ಲಿಂದ ನಾನು ಬರೀ ಫಿಲ್ಮಿ ಸ್ಟೈಲಲ್ಲಿ ಹೋಗಬಾರ್ದು, ನಮ್ಮ ಕಲೆ ಉಳಿಸ್ಕೋಬೇಕು ಅಂತ ಈಗ ಅವರು ಕೂಡ ಜೊತೆಯಾಗಿದ್ದಾರೆ. ಮತ್ತು ಇವಾಗ ಇವತ್ತು ನೀವು ನೋಡಿದ್ರಿ, ಇವತ್ತಿನ ಉದ್ಘಾಟನೆಯಲ್ಲಿ ನಮ್ಮ ಗುರುರಾಜ್ ಹೊಸಕೋಟೆ ಸರು, ಉತ್ತರ ಕರ್ನಾಟಕದವರು, ಅವರು ಕೂಡ ಅವರು ಈ ರಂಗಭೂಮಿ ಉಳಿಸೋದ್ರಲ್ಲಿ ನನ್ನ ಜೊತೆ ಕೈ ಜೋಡಿಸ್ತೀವಿ ಅಂದಿದ್ದಾರೆ. ತಂದೆಯಾಗಿ ಒಬ್ಬ ಮಗಳನ್ನು ಕೈ ಹಿಡಿತಿದ್ದಾರೆ. ಅದು ಒಂದು ಬಹಳ ಖುಷಿ ಆಗ್ತಿದೆ, ಉಳಿಸ್ಕೊಂಡು ಹೋಗ್ತೀವಿ.
ನೋಡಿದ್ರಲ್ಲ ಗೈಸ್, ಅವರು ಅಷ್ಟೇ ಅಲ್ಲ, ಅವರ ಜೊತೆ ಹಿರಿಯ ತಲೆಗಳೇನಿದೆ ಅವರು ಕೈ ಜೋಡಿಸಿ ಆ್ಯಕ್ಟಿಂಗ್ ಕ್ಲಾಸಸ್ಸಲ್ಲಿ ನಿಮಗೆ ಹೇಳ್ಕೊಡೋಕ್ಕೆ ಬರ್ತಾರೆ.
ಹ್ಞೂ.
ಅದೇ ಒಂದು ಬೆಸ್ಟ್ ನಿಮಗೆ ಸೊಲ್ಯೂಷನ್. ನೀವು ಯಾರೆಲ್ಲ ಮುಂದುವರಿಬೇಕು ಅಂತಿದ್ದೀರೋ, ಅದು ರಂಗಭೂಮಿ ಇರ್ಬೋದು ಅಥವಾ ಯಾವುದೇ ಕ ಕ್ಷೇತ್ರದಲ್ಲಾಗಿರ್ಬೋದು. ಸೊ ಇನ್ನೊಂದು ಪ್ರಶ್ನೆ ಇದೆ.
ಒಂದು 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 ಇನ್ನೊಂದು ಇನ್ನೊಂದು ಏನಂದರೆ, ಈಗ ನೀವು ಕೇಳಿದ್ರಿ ಏನಾದರೂ ಬೆನಿಫಿಟ್ ಇದೆ ಅಂತ. ಅದೇ ಹೇಳಿದ್ನಲ್ಲ, ರಂಗಭೂಮಿ ಉಳಿಸ್ಕೊಂಡು ಹೋಗ್ತೀವಿ, ಪಠ್ಯೇತರದವ್ರು ಮಾಡ್ತೀವಿ ಅಂದ್ರೆ ಅದನ್ನು ಮಾಡ್ತೀವಿ. ಈಗ ಯಾರ್ಯಾರು ಡೈರೆಕ್ಟರ್ಸ್ ಕಾಲ್ ಮಾಡ್ತಿರ್ತಾರೆ. ಇದು ಆ್ಯಕ್ಚುಲಿ ಇದು ತರಬೇತಿ ಇನ್ಸ್ಟಿಟ್ಯೂಟ್, ಇದು ತರಬೇತಿ ಕೇಂದ್ರ ಮಾತ್ರ, ಇದು ಕಲಿಸ್ತೀವಿ ಇಲ್ಲ ಅನ್ನಲ್ಲ. ಆದರೆ ಸಮ್ಟೈಮ್ಸ್ ಇಷ್ಟು ಏಜಿನ ಮಕ್ಕಳು ಬೇಕು, ಇಲ್ಲ ಹೀರೋಯಿನ್ ಬೇಕು, ಅಪ್ಪ ಅಮ್ಮನ ಕ್ಯಾರೆಕ್ಟ್ರ್ ಬೇಕು ಅಂತ ಹೇಳಿದಾಗ ಬೇರೆ ಯಾರ್ಯಾರಿಗೂ ರೆಫರ್ ಮಾಡ್ತಾ ಇರ್ತೀವಿ. ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಕಲ್ತಿರೋರು ಇದ್ದಾಗ ಆ ಏಜಿನ ತಕ್ಕಂಗೆ ಅವರು ಇದ್ರ ತಕ್ಕಂಗೆ ಬಂದು ಕ್ಯಾರೆಕ್ಟ್ರು ಹೈಟು ವೇಟಿಗೆ ತಕ್ಕಂಗೆ ಬಂದರೆ ಖಂಡಿತ ರೆಫರ್ ಮಾಡ್ತೀವಿ.
ಇನ್ನೊಂದು ಇನ್ನೊಂದು ಕ್ವಶನ್ ಇದೆ ಮೇಡಮ್ನ.
ಹಾಂ.
ಸೊ ಏನಂದರೆ, ಇವಾಗ ಓಕೆ, ಇದು ಪಾಂಚಜನ್ಯ ನಟನಾ ಶಾಲೆ ಮತ್ತು ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ ಇದೆ. ಓಕೆ, ಇಲ್ಲಿ ಆ್ಯಕ್ಟಿಂಗ್ ಮಾತ್ರ, ಆ್ಯಕ್ಟಿಂಗ್ ಕ್ಲಾಸಸ್ನ ಬಿಟ್ಟು ಹೊರತುಪಡಿಸಿ ಬೇರೆ ಇನ್ಯಾವ ಥರ ಕ್ಲಾಸಸ್ಸು ಸಿಗುತ್ತೆ ಅಂತ ಒಂದು ಪ್ರಶ್ನೆ.
Thank you thank you so much ಇದು ಕೇಳಿದ್ದಕ್ಕೆ. ಈಗ ಇಲ್ಲಿ ಹೆಲ್ತ್ ಪರ್ಪಸ್ಸು ಇದ್ದಾವೆ.
ಹ್ಞೂ
ಈಗ ಏನಂದರೆ, ನಾವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಹೋದಷ್ಟು ನಮ್ಮ ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ನಾವು ವೀಕ್ ಆಗ್ತೀವಿ.
ಹ್ಞೂ
ಹಂಗಾಗ್ಬಿಟ್ಟು ಇಲ್ಲಿ ಯೋಗ ಕ್ಲಾಸ್ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಡಾಕ್ಟರ್ ವರ್ಷ ಮೇಡಮ್ ಅಂತ ಅಂದ್ನಲ್ಲ, ಅವರು ಕೂಡ ಬಂದಿದ್ದರು, ಏರೋಬಿಕ್ ಕ್ಲಾಸ್ ಮಾಡು ಪೂರ್ಣಿಮಾ ಅಂತ. ಅದನ್ನು ಮಾಡ್ತಾ ಇದ್ದೀನಿ ನೆಕ್ಸ್ಟು.
ಓಕೆ.
ಅದ್ರ ಜೊತೆಗೆ ಆ್ಯಕ್ಟಿಂಗ್ ಜೊತೆಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರುತ್ತೆ, ಮಾಡ್ಲಿಂಗ್ ಇರುತ್ತೆ, ಆ್ಯಂಕ್ರಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ಇಂಟ್ರೆಸ್ಟ್ ಇರುವಂಥದ್ದು ಆಯ್ಕೆ ಮಾಡ್ಕೋಬಹುದು.
ಓಕೆ, ನೋಡಿದ್ರಲ್ಲ ಗೈಸ್, ಇವ್ರನ್ನ ಕೇಳಿದ್ವಿ ನಾವು, ಅವ್ರು ನಮ್ಮ ಜೊತೆ ಚೆನ್ನಾಗಿ ಸಹಕರಿಸಿದ್ದಾರೆ. So and last one more question. So ಅದು ನನ್ನ ಪರ್ಸ್ನಲ್ ಕ್ವಶನ್. ಸೊ ಇವತ್ತು ಹೋಸ್ಟಾಗಿ ನಾನೇ ಮಾಡಿದ್ದು, ನಿಮ್ಗೆ ಏನು ಅನ್ನಿಸ್ತು? ನಾನು ಇವ್ರ ಪರಿಚಯ ಆಗಿದ್ದು ಧರ್ಮಿಷ್ಠ ಮುಹೂರ್ತದಲ್ಲಿ. ಸೊ ಹಂಗಾಗಿ ನನ್ನ ಮೇಕಪ್ ಬಗ್ಗೆ ಮತ್ತು ನನ್ನ ಆ್ಯಂಕರಿಂಗ್ ಮೊದಲನೇ ಟೈಮ್ ಮಾಡಿರೋದ್ರಿಂದ ಅದು ಒಂದು ಒಪಿನಿಯನ್ ಹೇಳಿ ಅಂತ ನಾನು ಪರ್ಸ್ನಲಾಗಿ ಕೇಳ್ತಿರೋದು.
ನಿಜವಾಗ್ಲೂ ನಿಜವಾಗ್ಲೂ ಇದು ನಾನು ಎಲ್ಲರ ಮುಂದೆ ಹೇಳಬೇಕಾಗಿರುವಂಥ ಖುಷಿಯಾದ ವಿಚಾರ ಏನಂದರೆ, ಇವತ್ತು ನಿಜವಾಗ್ಲೂ ಎಲ್ಲ ಜನಗಳು ಇದ್ದಾಗ, ನಮ್ಮ ಭದ್ರಾವತಿ ಜನತೆ ಇದ್ದಾಗ, ಎಲ್ಲ ಕಲಾವಿದರು ಇದ್ದಾಗ ಹೇಳೋಕ್ಕೆ ಆಗಲಿಲ್ಲ. ಯಾಕಂದರೆ ನಂದು ವಾಯ್ಸೇ ಬರ್ತಿರಲಿಲ್ಲ, ತುಂಬ ವೀಕ್ ಆಗಿಬಿಟ್ಟಿದ್ದೆ. ಆ ಈ ಹುಡುಗಿ ಇದಕ್ಕೋಸ್ಕರನೇ ಬೆಂಗಳೂರಿಂದ ಭದ್ರಾವತಿಗೆ ಬಂದು ಈ ಕಾರ್ಯಕ್ರಮ ಸುರ ಸುರಕ್ಷಿತವಾಗಿ ಮತ್ತು ಒಂದು ಕುಂದು ಕೊರತೆ ಇಲ್ದಂಗೆ ನಿರರ್ಗಳವಾಗಿ ಈ ಕಾರ್ಯಕ್ರಮ ನಡೆಸಿಕೊಟ್ಲು. ನನಗೆ ಅದು ಅದು ವರ್ಡ್ಸಲ್ಲಿ ಹೇಳೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಇದು ಮಾಡಿಕೊಟ್ರು. ಮತ್ತು ಇವ್ರು ನನಗೆ ಪರಿಚಯ ಆಗಿದ್ದು ಧರ್ಮಿಷ್ಠ ಅನ್ನೋ ಮೂವಿನಲ್ಲಿ. ಅಲ್ಲಿ ನನಗೆ ಮೇಕಪ್ ಆರ್ಟಿಸ್ಟ್ ಆಗಿದ್ದರು. ತುಂಬ ಚೆನ್ನಾಗಿ ಮೇಕಪ್ ಮಾಡಿದರು. ಅವಾಗ ಇವತ್ತಿಗೂ ಅದು ಜೂನಿಯರ್ ರಾಜ್ಕುಮಾರ್ ಸರ್ ಜೊತೆಗೆ ಒಂದು ರೀಲ್ಸ್ ಮಾಡಿದ್ದೀನಿ. ಅದರಲ್ಲಿ ಒಂದಿಷ್ಟು ಕೆಲವೊಂದು ವೀಡಿಯೋ ಕ್ಲಿಪ್ಸ್ ಹಾಕಿದ್ದೀನಿ. ತುಂಬ ಜನ ಕೇಳ್ತಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರಾ ಮೇಡಮ್ ಅಂತ. ಆ ಚೆನ್ನಾಗಿ ಕಾಣೋದ್ರಿಂದ ಇರೋ ಕೈ ಇವ್ರದ್ದು. ನಾನು ಅದಕ್ಕೆ ಧನ್ಯವಾದ ಹೇಳ್ತೀನಿ.
Thank you ma'am, thank you.
Thank you, thank you so much.
Thank you ma'am. So ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ರೆಫರ್ ಮಾಡಿ. ಭದ್ರಾವತಿಯಲ್ಲಿರೋ ನಿಮ್ಮ ಫ್ರೆಂಡ್ಸ್ಗೆ, ಕೊಲೀಗ್ಸ್ಗೆ ಎಲ್ಲರಿಗೂ ಬಂದು ಜಾಯಿನ್ ಆಗಿ. ನಿಮಗೆ ನಾಟಕ ಅಥವಾ ರಂಗಭೂಮಿ ಅಥವಾ ಇದೇ ಥರ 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 ಅಲ್ಲಿ ರೆಫರ್ ನಿಮಗೆ ಸಿಗುತ್ತೆ, ರೆಕಗ್ನೈಸು ಅಲ್ಲಿ ನಿಮಗೆ ರೆಫರ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿದರೆ ನಾ ಡೈರೆಕ್ಟಾಗಿ ಮೇಡಮೇ ನನ್ನ ಅಕೌಂಟ್ಗೆ ಹೋಗಿ ನಿಮಗೆ ಕಮೆಂಟ್ ಮಾಡಿ, ಸೊ ಅವರ ಡೀಟೇಲ್ಸ್ ಏನು ಬೇಕು ಅಂತ ಕೊಡ್ತಾರೆ. ಆದರೆ ನೀವು ಕಮೆಂಟ್ ಮಾಡೋಕ್ಕೆ ಮುಂಚೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ಹೆಸರು, ಊರು, ವಿಳಾಸಗಳನ್ನ ಆ ಕಮೆಂಟಲ್ಲಿ ತಿಳಿಸಿರಿ. Thank you so much.
Thank you, thank you so much ma'am.